ಬೆಂಗಳೂರಿನಲ್ಲಿ ಕೊರೋನಾ ಮತ್ತೆ ಕಾಣಿಸಿಕೊಂಡಿದೆ. 9 ತಿಂಗಳ ಮಗುವಿನಲ್ಲಿ ಕೊರೋನಾ ವೈರಸ್ ಪತ್ತೆಯಾಗಿದೆ. ಮತ್ತೆ ಕೊರೋನಾ ಆತಂಕ ಶುರುವಾಯಿತಾ ಅನ್ನೋ ಪ್ರಶ್ನೆ. ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಜ್ವರ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದ ಮಗು ಹೊಸಕೋಟೆ ಖಾಸಗಿ ಆಸ್ಪತ್ರೆಗೆ ಮಗುವನ್ನು ದಾಖಲು ಮಾಡಲಾಗಿತ್ತು. ಮಗುವಿಗೆ ಜ್ವರ ಇತ್ತು ಅಂತ ಹೇಳಿ ಆಸ್ಪತ್ರೆಗೆ ಮಗುವನ್ನ ಕರೆತರಲಾಗಿತ್ತು. ಇನ್ನು ಪರೀಕ್ಷೆ ಮಾಡಿದಾಗ ಕೊರೋನಾ ವೈರಸ್ ಇರುವುದು ದೃಢಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ವಾಣಿವಿಲಾಸ ಆಸ್ಪತ್ರೆಗೆ ಮಗುವನ್ನು ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಮತ್ತೆ ಕೊರೋನಾ ವೈರಸ್ನ ಆತಂಕ ಶುರುವಾಗಿದೆಯಾ? ಆರೋಗ್ಯ ಸಚಿವರ ಬಳಿಯೂ ಕೂಡ ಈ ಪ್ರಶ್ನೆಯನ್ನ ಕೇಳಿದಾಗ ಸಕ್ರಿಯ ಪ್ರಕರಣಗಳು ಇವೆ, ಆದರೆ ಅದರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಮಾನಿಟರ್ ಮಾಡ್ತಾ ಇದ್ದೀವಿ, ಚೆಕಪ್ ಇದೆಲ್ಲ ಅವಶ್ಯಕತೆ ಇಲ್ಲ, ಕೇಂದ್ರದಿಂದಲೂ ಕೂಡ ಯಾವುದೇ ರೀತಿಯ ಸೂಚನೆ ಬಂದಿಲ್ಲ, ಹಾಗಾಗಿ ಯಾರೂ ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆದರೆ ಬೇರೆ ಬೇರೆ ದೇಶಗಳಲ್ಲಿ ಮತ್ತೆ ಕೊರೋನಾ ಭೀತಿ ಆವರಿಸಿದೆ, ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿದೆ ಅನ್ನೋ ಭಯ ಇದೆ. ಇನ್ನು ನಮ್ಮಲ್ಲೂ ಕೂಡ ಹೆಚ್ಚಾಗಬಹುದಾ ಅನ್ನೋ ಆತಂಕ ಕೂಡ ಜನಸಾಮಾನ್ಯರಲ್ಲಿ ಇದೆ. ಇದೀಗ ಮಗುವಿನಲ್ಲಿ ಈ ಕೊರೋನಾ ವೈರಸ್ ಇರುವುದು ಕನ್ಫರ್ಮ್ ಆಗಿದೆ. 9 ತಿಂಗಳ ಮಗುವಿಗೆ ಕೊರೋನಾ ವೈರಸ್ ತಗುಲಿದೆ. 16 ಆಕ್ಟಿವ್ ಕೇಸಸ್ ಇದೆ. ಅದರ ಬಗ್ಗೆ ಯಾವುದೇ ಭೀತಿ ಬೇಡ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿದರು. ಆದರೆ ಈ ಮಗುವಿಗೆ ಹೇಗೆ ಬಂತು ಕೊರೋನಾ, ಟ್ರಾವೆಲ್ ಹಿಸ್ಟ್ರಿ ಅಥವಾ ಹೇಗೆ ಈ ಮಗುವಿನ ದೇಹಕ್ಕೆ ಕೊರೋನಾ ವೈರಸ್ ಹೊಕ್ಕಿತು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಸದ್ಯಕ್ಕೆ ಮಗುವಿಗೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಜ್ವರ ಇತ್ತಂತೆ ಮಗುವಿಗೆ, ಹಾಗಾಗಿ ಹೊಸಕೋಟೆ ಆಸ್ಪತ್ರೆಗೆ ಮಗುವನ್ನ ದಾಖಲು ಮಾಡಿದ್ರು. ಇನ್ನು ಚೆಕಪ್ ಮಾಡಿದಾಗ, ಪರೀಕ್ಷೆಯನ್ನು ನಡೆಸಿದಾಗ ಇದು ಕೊರೋನಾ ವೈರಸ್ ಅನ್ನೋದು ಕನ್ಫರ್ಮ್ ಆಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ರಾಚಪ್ಪ, ಮತ್ತೆ ಕೊರೋನಾ ಭೀತಿ ಶುರುವಾಯಿತಾ ಅನ್ನೋ ಪ್ರಶ್ನೆ, 9 ತಿಂಗಳ ಮಗುವಿನ ದೇಹಕ್ಕೆ ಕೊರೋನಾ ವೈರಸ್ ಹೊಕ್ಕಿದ್ದು ಹೇಗೆ ಅಂತ?
ಮಧುಶ್ರೀ, ರಾಜ್ಯದಲ್ಲಿ ಇನ್ನೂ ಕೂಡ ಸಕ್ರಿಯ ಕೊರೋನಾ ವೈರಸ್ಗಳು ಇದೆ, ಆದ್ರೆ ಯಾವುದು ಕೂಡ ಮಾರಣಾಂತಿಕ ಅಲ್ಲ ಅನ್ನೋದಂತೂ ಗ್ಯಾರಂಟಿ. ಅದೇ ರೀತಿಯಲ್ಲಿ ಹೊಸಕೋಟೆ ಮೂಲದ ದಂಪತಿ ಮಗುವಿಗೆ 9 ತಿಂಗಳ ಮಗುವಿಗೆ ಜ್ವರ ಕಾಣಿಸ್ಕೊಂಡಿದೆ. ಜ್ವರ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಮಗುವಿಗೆ ಚಿಕಿತ್ಸೆನ ಕೊಡಿಸಿದ್ರು. ಅದಾದ ನಂತರದಲ್ಲಿ ಮಗುವಿಗೆ ಒಂದಷ್ಟು ಪರೀಕ್ಷೆಗಳನ್ನ ಕೂಡ ಆಸ್ಪತ್ರೆಯಲ್ಲಿ ಮಾಡಲಾಗತ್ತೆ. ಪರೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಕೋವಿಡ್ ಇರೋದು ದೃಢ ಆಗತ್ತೆ. ದೃಢ ಆದ ನಂತರದಲ್ಲಿ ಖಾಸಗಿ ಆಸ್ಪತ್ರೆಯ ವೈದ್ಯರು ಮಗುವನ್ನ ವಾಣಿವಿಲಾಸ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತೆ ರೆಫರ್ ಕೂಡ ಮಾಡ್ತಾರೆ. ಆ ಪೋಷಕರು ವಾಣಿವಿಲಾಸ ಆಸ್ಪತ್ರೆ ಬಳಿ ಬಂದಾಗ ಮೊದಲಿಗೆ ಮಗುವನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಹಿಂದೇಟನ್ನ ಹಾಕಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಸುಮಾರು 2-3 ಗಂಟೆಗಳ ಕಾಲ ಆ ಮಗುವಿನ ಪೋಷಕರು ವಾಣಿವಿಲಾಸ ಆಸ್ಪತ್ರೆ ಮುಂಭಾಗದಲ್ಲಿ ಕೂತಿದ್ರು. ಅದಾದ ಬಳಿಕ ಮಗುವನ್ನ ಈಗ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಿಕೊಂಡು ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.